ಧಾರವಾಡದಲ್ಲಿ ನಮ್ಮ ಸುಬ್ಬಾಪುರ ಸರ್ ಆಗಲೇ ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂತಂತಂದ್ರೆ, ಇದು ಧಾರವಾಡದಲ್ಲೇ ಅತ್ಯಂತ ಶ್ರೇಷ್ಠವಾದ ಬಿಲ್ಡಿಂಗು, ಇಂಥ ಒಂದು ಅಮೂಲ್ಯವಾದ ಆಸ್ತಿ ನಮ್ಮ ನಿವೃತ್ತ ನೌಕರಿಗೆ ಎಲ್ಲಿ ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೆಂಗ ಮೈಸೂರಾಗ ಅರಮನೆ ಐತಿ, ಧಾರವಾಡದಾಗ ಈ ನಿವೃತ್ತ ನೌಕರರ ಬಿಲ್ಡಿಂಗ್ ಐತಿ ಅಂತಂದ ನಾನು ಅದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಬಹುಶಃ ನಾ ನಾವ ಈ ಸಂಘಟನೆ ಒಳಗೆ ಅಡ್ಡಾಡಿದ್ರು ಇದು ಎರಡನೇ ಮೀಟಿಂಗ್ ನಾವು ನೋಡಕತ್ತಿದ್ದಿಲ್ಲ. ಆದ್ರೆ ನಮ್ಮ ಹತ್ತೂರ್ ಸರ್, ಸೂರ್ಗೋಡ್ ಸರ್, ನಮ್ಮ ಸುಬ್ಬಾಪುರ ಸರ್, ಇವರೆಲ್ಲರೂ ಇಲ್ಲಿ ಶ್ರಮ ಪಟ್ಟದ್ದ ನಾವು ಇಲ್ಲಿ ಬಂದಾಗ ಯಾಕೆ ಯಾವುದೇ ಒಂದು ಕೆಲಸ ನೋಡ್ಬೇಕಂದ್ರೆ ನಾವು ಪ್ರತ್ಯಕ್ಷವಾಗಿ ಹೋದಾಗ ಗೊತ್ತಾಗೈತಿ. ಇವತ್ತು ನಾವು ಒಂದು ಸಣ್ಣ ಬಿಲ್ಡಿಂಗ್ ಮಾಡ್ಬೇಕಾದ್ರೆ ಬಹಳಷ್ಟು ಕಷ್ಟ ಐತಿ. ಸರ್ಕಾರದಿಂದ ಮಂಜೂರಾದಂತ ದುಡ್ಡು ತಗೊಂಡು ನಾವು ಒಂದು ಯಾವುದೇ ಇಮಾರತಿ ಮಾಡ್ಬೇಕಂದ್ರೂ ಬಹಳಷ್ಟು ಕಷ್ಟ ಐತಿ. ಅಂಥದ್ರೊಳಗ ಇಷ್ಟೊಂದು ಸುಸಜ್ಜಿತವಾದಂತ ಬಿಲ್ಡಿಂಗ್ ಇಲ್ಲಿ ಐತಿ. ಅದ್ರ ಜೊತೆಗೆ ಸುಸಜ್ಜಿತವಾದಂತ ಪದಾಧಿಕಾರಿಗಳು ಇಲ್ಲಿದ್ದಾರೆ. ಅದಕ್ಕೆ ಇದು ಉತ್ತರ ಉತ್ತರವಾಗಿ ಬೆಳೀಲಿ. ನಮ್ಮೆಲ್ಲ ನಿವೃತ್ತ ನೌಕರಿಗೆ ಯಾರಿಗೇ ಆಗಲಿ ಇದರಿಂದ ಒಂದು ಆಶ್ರಯ ಆಶ್ರಯ ಸಿಗಲಿ, ಬೆಳಕಿನ ಕಿರಣ ಸಿಗಲಿ ಅಂತ ಹೇಳ್ತಾ ಇವತ್ತ ಆ, ಮುಖ್ಯವಾದಂತ ವಿಷಯ, ಆ, ಅದಕ್ಕಿಂತ ಮೊದಲಕ್ಕೆ ಎಪ್ಪತ್ತು ವರ್ಷಕ್ಕೆ ಆದೇಶ ಆಗಬೇಕು ಒಂದನೇದ್ದು, ಅದ್ರಾಗ ಎರಡು ಮಾತಿಲ್ಲ. ಜೊತೆಗೆ ಹತ್ತು ಪರ್ಸೆಂಟ್ ಎಪ್ಪತ್ತ ಎಪ್ಪತ್ತು ವರ್ಷ ಆ, ಸಂಧ್ಯಾ ಸುರಕ್ಷಾ ಯೋಜನೆ ಆಗ್ಬೇಕು. ಅದರ ಜೊತೆಗೆ ಕೆಲವು ನಿರ್ದಿಷ್ಟ ನೌಕರರು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ನಿವೃತ್ತ ನೌಕರದಾರಿಗೆ ನಮಗೆ ಏಳನೇ ವೇತನ ಆಯೋಗ ಜಾರಿಗೆ ಬಂದ್ರು ಆರನೇ ವೇತನ ಹಿಂದಿನ ಪಗಾರ ಕೊಟ್ಟಾರ. ಈ ತಿಂಗಳ ಪಗಾರ ಕೊಟ್ಟಾರ ಅಂದ್ರೆ ಹಿಂದಿನ ತಿಂಗಳ ಪಗಾರ ಕೊಟ್ಟಾರ. ಅದಕ್ಕೆ ಅದು ಬಹಳ ಅನ್ಯಾಯ ಆಗೈತಿ. ಇದನ್ನ ನಾನು ನೀವು ಅಷ್ಟೇ ಖಂಡಿಸಕತ್ತಿಲ್ಲ ಬಹುಶಃ.